ಒಂದು ಸಂಶೋಧನೆ ಮಾಡಿದಂಥ ಪೈರು ನೋಡಿದ್ರೆ, ಅಲ್ಲಿ ಹೋಗಿ ಒಂದು 5 ಗಿಡ ಏನಾರ ನೆಟ್ರೆ ಅಂದ್ರೆ ನಾನು ರೈತ ಆಗಿ ಹುಟ್ಟಿದ ಸಾರ್ಥಕ ಆಗ್ತೈತೆ ವಿನ ಭಂಡಾರಕೊಂಡು ಬಂದ್ರೆ ಸಾರ್ಥಕ. ಅದಕ್ಕೆ ನನಗೆ ನೋವಾಗ್ತದೆ. ಇಷ್ಟು ಜನ ತಜ್ಞರು ಕೂತ್ಕೊಂಡಿದ್ದಾರೆ. ನಮ್ಮ ರೈತರಿಗೆ ಏನಾರ ಹೇಳೋಣ ಅಂತ ಅವ್ರು ಬಂದಾರು. ನೀವು ಹೆಂಗಾರ ಮಾಡಿ ಹಸುವಾಗೈತೆ ಅನ್ಕೂಲಿ ಚಪ್ಪಾಳೆ ಹೊಡೆದು ಲಘು ಖಾಲಿ ಮಾಡ್ರಿ ಅಂದ್ರೆ ಅದಕ್ಕೂ ಚಪ್ಪಾಳೆ ಹೊಡೆದ ಬಿಟ್ವಿ. ಯಾಕಂದ್ರೆ ಮೇಳ ತೆದಕ್ ಮಾಡ್ಯಾರಂದ್ರೆ ನಮ್ಮ ಪ್ರಯೋಗಾಲಯದಲ್ಲಿ ಇಂಥವೆಲ್ಲ ಕಂಡು ಹಿಡ್ಕೊಂಡಿವಿ, ನೀವಟ್ಟು ಕೇಳಿ ನೋಡಿ ನಿಮ್ಮ ಹೊಲದಾಗೂ ಮಾಡ್ರಿ. ಏನಿದು ಲ್ಯಾಬ್ ಟು ಲ್ಯಾಂಡ್, ಪ್ರಯೋಗಾಲಯದಿಂದ ಜಮೀನಿಗೆ ನಿಮ್ಮನ್ನು ತಗೊಂಡು ಹೋಗ್ತೀವಂತ ಹೇಳಕ್ಕೆ ಅವ್ರು ಕೂತಾರೆ. ಆವಾಗ ಅವ್ರಿಕಾಳ ದಬ್ಬಗಾಯಿ ಅಂತೇಳಿ ಹಾಕ್ತಿದ್ದೀವಿ. ಆ ದಬ್ಬಗಾಯಿ ಅಂತೇಳಿ ಹಾಕಿ ಅವ್ರಿಕಾಳು ಕುದ್ಸಾಕತ್ತಿದ್ವಿ ಅಂದ್ರೆ ಪಕ್ಕದವ್ರಿಗೆಲ್ಲರಿಗೂ ಗೊತ್ತಾಕಿತ್ತು, ಏ ಅವ್ರಿಕಾಳು ಕುದ್ಸಾಕತ್ತಾರೆ. ತುಪ್ಪ ಅಂತೂ ಅದು ಹೋಗೇ ಬಿಟ್ಟೈತೆ ಬಿಡ್ರಿ, ನಾಲಿಗೆಗೆ ಗೊತ್ತಿಲ್ಲ ಮೂಗಿಗೆ ಗೊತ್ತಿಲ್ಲ, ತುಪ್ಪ ತಿನ್ನಕತ್ತೀವಿ ಅನ್ನೋದು ಅಷ್ಟೇ ಗೊತ್ತಿಲ್ಲ ಹಾಕ್ತಾರೆ. ಅದನ್ನು ಹೆಂಗೆ ಉಳಿಸ್ಕೋಬೇಕು ಅಂತಕ್ಕಂಥ ಸ್ವಲ್ಪ ತಮ್ಮ ಸಂಶೋಧನೆ ಬರಲಿ ಹಾಗೆ ಅಂತಕ್ಕಂಥ ಭಾವನೆ. ಅದು ನಮ್ಮಿಂದ ದೂರ ಆಗ್ತಾ ಇದೆಯಲ್ಲ, ಆ ರುಚಿ ಕಳ್ಕೊಂಡಿದ್ದೀವಲ್ಲ ಅಂತಕ್ಕಂಥದ್ದು ನಾನು ಹೇಳೋದ್ರ ಜೊತೆಗೆ ಭೂಮಿ ಫಲವತ್ತತೆಯನ್ನು ಉಳಿಸ್ಕೋಬೇಕು. ಅದು ಉಳಿದೇ ಇದ್ದರೆ ಕಷ್ಟ ಆಗ್ತದೆ. ನಿರಂಜನ್ ಸಾಹೇಬ್ರೆ, ಒಟ್ಟು ಎಷ್ಟು ಎಕರೆ ಜಮೀನು ನಿಮಗೀಗ? ಬೇಡ ಹೇಳೋದು ಬೇಡ, ಒಂದು 50-100 ಎಕರೆ ಐತಲ್ಲ. 100 ಎಕರೆ ಇದ್ರೆ ಎಷ್ಟು ಎತ್ತುಗಳದ ನಿಮ್ಮ ಮನ್ಯಾಗ? ಎಷ್ಟು ಎತ್ತುಗಳದಾವ? ಹಾಂ, 8 ಎತ್ತುಗಳು ಸಾಕಾಗ್ತಾವ. ನಾವು ಇತ್ತು ನಮ್ದೊಂದು 35 ಎಕರೆ ಜಮೀನು ಐತು, ಒಂದು ಎತ್ತ ಇಲ್ಲ, ಟ್ರ್ಯಾಕ್ಟರ್ದಾಗ ಮಾಡಕೈತಿ. ಜನಸಂಖ್ಯೆ ಒಳಗೆ ಮತ್ತೆ ಎಲ್ಲರಿಗೂ ಆಹಾರ ಕೊಡಬೇಕು, ಅವ್ರಿಗೆ ತರಕಾರಿ ಕೊಡಬೇಕು. ಅದಕ್ಕೆ ಮಿತಿ ಸಾಹೇಬ್ರ ಏನು ಸಿಗ್ತೈತೆಲ್ಲ ಉಗಿದ ಅನ್ನ ತಿಂದು ಬದುಕು ಅನ್ನುವಂಥ ವಾತಾವರಣ ನಮಗೆ ಸಿಗ್ತದೆ. ಬೆಳೀತಕ್ಕಂಥ ಜನಸಂಖ್ಯೆಗೆ ಆಹಾರ ಕೊಡಬೇಕಲ್ಲ. ನಾ ಇಷ್ಟೆಲ್ಲ ಕೇಳ್ಕೊಂಡು ನಮ್ಮ ಹೊಲಕ್ಕೆ ಇವತ್ತು ಹಂಗೆ ಹೋಗಿ ವಾಕಿಂಗ್ ಹೋದಾಗ ನಮ್ಮ ತಮ್ಮ ಕೇಳಿದೆ, ಏ ಗೋಧಿ ಹಾಕಿದ್ರಪ್ಪ ಒಳ್ಳೇದಾಯ್ತು, ಮನೆ ಪೂರ್ತೈತ, ಇದಕ್ಕೇನು ರಸಾಯನ ಕೊಡಿಲಾರ್ದ ಮನೆ ಪೂರ್ತೈತ, ಹೆಂಡಿ ಗೊಬ್ಬರನ ಏನು ಹಾಕ್ತಿರೋ ಹಾಕ್ರಿ, ಹಾಕಿ ಮನೆಗೆ ಇಟ್ಕೊಂಡು ಅಂತ ಹೇಳಿದೆ ನಾ. ಅಣ್ಣ ಗೊಬ್ಬರ ಉಗಿಲಿಲ್ಲ ಅಂದ್ರೆ, ರಾಸಾಯನಿಕ ಉಗಿಲಿಲ್ಲ ಅಂದ್ರೆ ಗೋಧಿನೇ ಬೆಳೆಯಂಗಿಲ್ಲ ಅಂತಂದ್ರೆ. ಹಂಗಿದ್ರೆ ನಮ್ಮ ಫಲವತ್ತತೆಯನ್ನು ಎಷ್ಟರ ಮಟ್ಟಿಗೆ ನಾವು ಹಾಳು ಮಾಡ್ತೀವಿ, ನಮ್ಮ ಭೂಮಿ ಫಲವತ್ತತೆಯನ್ನು ಯಾವ ಸ್ಥಿತಿಗೆ ನಾವು ಒಯ್ದು ಬಿಟ್ಟಿವಿ.
ಅದನ್ನ ಹೆಂಗೆ ಕಾಪಾಡ್ಕೋಬೇಕು, ಅದರ ಜೊತೆಗೆ ನಮ್ಮ ದೇಶಕ್ಕೆ ಅನ್ನ ಹೆಂಗೆ ಕೊಡಬೇಕು. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ನಾನು ಬಹಳ ಸಲ ಯೂನಿವರ್ಸಿಟಿ ಅವ್ರಿಗೆ ಹೇಳಿದ್ದೀನಿ.